ಗುರು, ಈ ವಿಡಿಯೋದಲ್ಲಿ ನಾನು ನಿಮಗೆ Kumbha Mela ದ ಡಿಜಿಟಲ್ ಎಕ್ಸ್ಪೀರಿಯನ್ಸ್ನ ಮಾಡಿಸ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ. Kumbha Mela ದ ಫುಲ್ ಹಿಸ್ಟ್ರಿನ ಡಿಜಿಟಲ್ ರೂಪದಲ್ಲಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಸುಮಾರು 50 ರೂಪಾಯಿ ಟಿಕೆಟ್ ಇರುತ್ತೆ. ಸಖತ್ತಾಗಿದೆ ಮಾತ್ರ. ನೀವು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ನೀವು ಅಲ್ಲಿ ಕೂತ್ಕೊಂಡೇ ನೋಡಿ. ನಾನು ಡಿಜಿಟಲ್ ಮಹಾಕುಂಭ ಮೇಳದ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಮಾಡಿಸ್ತೀನಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ explorermaruthiram. ನಾನು Kumbha Mela ದಲ್ಲಿದ್ದೀನಿ. ಸೊ Kumbha Mela ದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡ್ಬೋದು ಇಲ್ಲಿ digital Kumbh Mela experience centre ಅಂತ ಇದೆ. ಅದ್ರ ಒಳಗಡೆ ಹೋಗ್ಬಿಟ್ಟು ಸೊ ಎಷ್ಟಿರುತ್ತೆ ಏನು ಅಂತ ನಾವು ನೋಡೋಣ ಬನ್ನಿ. ಟಿಕೆಟ್ ತೊಗೊಂಡಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು. ಸೊ 50 ರೂಪಾಯಿ ಒಂದು ಟಿಕೆಟು. ಸೊ ಈ ರೀತಿ ಒಳಗಡೆ ಎಲ್ಲ ನಾವು ಸುತ್ತಾಕೊಂಡು ಹೋಗಬೇಕು. ಒಳಗಡೆ ಏನಿರುತ್ತೆ, ಶೂಟ್ ಮಾಡ್ಬೋದಾ ಏನು ಅಂತ ಗೊತ್ತಿಲ್ಲ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ, ನೋಡೋಣ. ಸೊ ಇದ್ರಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ ಅಂದರೂ ನಾನು ಫೋನಲ್ಲಾದರೂ ಶೂಟ್ ಮಾಡಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಹೋಗೋಣ ಒಳಗಡೆಗೆ. ನೋಡ್ರಿ ಇಲ್ಲಿ ಲೈನಲ್ಲಿ ಸೊ ಯಾರೋ ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಫುಲ್ಲು ಮುಂದೆ ತಳ್ತಾ ಇದ್ದಾರೆ. ಸೊ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಆದ್ರೂ ಅಯ್ಯೋ ತಳ್ಳಿ ತಳ್ಳಿ ಬಿಸಾಕ್ತಾವ್ರೆ. ನೋಡ್ಬೋದು ನೀವು, ಈ ರೀತಿಯ ಎಂಟ್ರಿ ಇದೆ. ಸರಸ್ವತಿ ದೇವಿಯ ಫೋಟೋ ಲೆಫ್ಟ್ ಸೈಡ್ಗಿದೆ. ಈ ರೀತಿಯ ಒಂದು ಹಾಲಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವು ನೋಡ್ಬೋದು ನಮ್ಮನ್ನು ಈ ರೀತಿಯ ಲೈನ್ ವೈಸು ಕೂರಿಸ್ತಾರೆ. ನಾನಂತೂ ಫ್ರಂಟ್ ರೋ ಅಲ್ಲೇ ಕೂತ್ಕೊಂಡಿದ್ದೆ, ಯಾಕಂದರೆ ವೀಡಿಯೋ ತೆಗಿಬೇಕಾಗಿತ್ತು ಅಂತ. ನೀವು ನೋಡ್ಬೋದು ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ಆದಮೇಲೆ ಈ ಶೋನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಇಲ್ಲಿ ಕೂತ್ಕೊಂಡ್ವಿ. ಮುಂದೆಗಡೆ ಏನು ಕಾಣಿಸ್ತಾ ಇದೆ ಈ ಸ್ಕ್ರೀನು, ಈ ಸ್ಕ್ರೀನಲ್ಲೇ ನಮಗೆ 1 ನಿಮಿಷದ ವೀಡಿಯೋ ಇವಾಗ ತೋರಿಸ್ತಾರೆ. ಈ 1 ನಿಮಿಷದ ವೀಡಿಯೋ ಆದಮೇಲೆ ಸುಮಾರು 5 ನಿಮಿಷಗಳ ಕಾಲ ನಮ್ಗೆ ಒಳಗಡೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇಲ್ಲೇ ಕಾಯ್ತಾ ಇದ್ವಿ.
इसमें 1 मिनट का एक शो चलेगा। इसके बाद आप दूसरे खंड में जाएंगे जिसमें आपको नीलकंठ महादेव को देखने को मिलेगा। इसके बाद 5 मिनट का एक और शो होगा उसके आगे, और धीरे धीरे आप आगे बढ़ते जाएंगे। आप सब लोग को धीरे धीरे आगे बढ़ के वहीं से एग्जिट करना है। तो एक बात का ध्यान रखिए, अपने जूते, चप्पल, सामान, खाने की चीज़ें, वो सारी चीज़ें यहाँ पे छोड़ के मत जाइएगा, क्योंकि आप यहाँ दोबारा नहीं आएंगे। आपको एग्जिट उसी साइड से करना है। जो भी आपको बाहर काउंटर पे टिकट मिला है अपने पास ही रखिए, आगे कहीं पे भी चेकिंग हो सकती है। तैयार है? शो शुरू करें।
ಒಳಗಡೆ ಇರೋವಂಥ ಶಿವನ ಮೂರ್ತಿ. ಸೊ ಸುತ್ತ ನೋಡ್ಬೋದು ನೀವು, ಈ ರೀತಿ ಇದೆ. ಸೊ ಎಲ್ರೂ ಫುಲ್ಲು ಹಿಂದೆಗಡೆ ಫೋಟೋ ತೆಗೆಸ್ಕೊಂತವ್ರೆ, ನೀವು ನೋಡ್ಬೋದು ಶಿವನ ಸ್ಟ್ಯಾಚು ಹತ್ರ. ಸೊ ಹಂಗೆ ಮುಂದಕ್ಕೆ ಬಂದರೆ ಸೊ ಈ ಶಿವನ ಸ್ಟ್ಯಾಚುನ ನೋಡಿಕೊಂಡು ಸೊ ಗಂಟೆಗಳೆಲ್ಲ ಮೇಲೆ ಕೆಳಗಡೆ ಹೋಗ್ತಾ ಇದ್ದಾವೆ, ನೀವು ನೋಡ್ಬೋದು.
ಶಿವನ ಸ್ಟ್ಯಾಚುಯಿಂದ ಒಳಗಡೆಗೆ ಬಂದರೆ ಈ ಐರಾವತ ನಮಗೆ ಕಾಣುತ್ತೆ. ಮೂರು ಆನೆಗಳುಳ್ಳ ಒಂದು ಐರಾವತ ವಿಗ್ರಹನ ನಾವು ನೋಡ್ಬೋದು. ಅದ್ರ ಆಪೋಸಿಟ್ಟು ಏನು ನೋಡ್ತಿದ್ರೆ ಈ ಸ್ಕ್ರೀನಲ್ಲೇ ಅನಿಸುತ್ತೆ ನಮಗೆ. ಸೊ ಮಹಾಕುಂಭಮೇಳದ ಹಿಸ್ಟ್ರಿ ತೋರಿಸೋ ಅಂಥದ್ದು.
सृष्टि के प्रादुर्भाव के साथ ही प्रकाश अंधकार, सत्य असत्य और धर्म अधर्म का शाश्वत संघर्ष भी आरंभ हो गया। ये कथा भी ऐसे ही एक संघर्ष की है जिसने एक मूल धन्य परंपरा को जन्म दिया। एक दिवस पृथ्वी पर विचरण करते समय महर्षि दुर्वासा को एक दिव्य पुष्पमाला प्राप्त हुई। सुवासित माला को देव योग्य जान वे उसे स्वर्गाधिपति इंद्र के पास ले गए।
हे सुरपति, ये दुर्लभ माला मैं आपको भेंट करता हूं। इसे मेरा आशीर्वाद समझकर सहेज कर रखें।
परंतु इंद्र महर्षि के आशीष का मान न कर सके और अहंकार के प्रमाद में उन्होंने वो माला ऐरावत के मस्तक पर रख दी। पुष्प कंद से असहज ऐरावत ने माला धरती पर फेंक दी।
दंभी इंद्र, मेरा ऐसा घोर अपमान, जिस धन ऐश्वर्य पर तुम इतना इतराते हो, मैं वही तुमसे छीन लूंगा। मैं इसी क्षण तुम्हें और तुम्हारे लोक को श्रीहीन होने का श्राप देता हूं। एवमस्तु।
ऋषि श्राप के प्रभाव से देवताओं का वैभव छीन गया। तीनों लोकों में हाहाकार मच गया।
देवों की शक्ति क्षीण होते ही दानवों ने देवलोक पर आक्रमण कर दिया। घोर देव असुर संग्राम के पश्चात स्वर्गलोक दानवों के अधीन हो गया। पतित पराजित देवगण त्राहिमाम करते श्री हरि विष्णु की शरण में पहुंचे।
प्रभु, तीनों लोकों पर संकट है, हमें इस शाप से मुक्ति दिलाइए। देवराज, इस संकट का समाधान सागर मंथन है, परंतु मंथन तभी सफल होगा जब देवता और दानव मिलकर प्रयास करेंगे। ये कैसे संभव होगा नाथ? सृष्टि के कल्याण हेतु इन दो परस्पर शक्तियों को साथ आना ही होगा।
हरि आज्ञा से मंथन आरंभ किया गया। मंदराचल पर्वत को मथानी और नाग वासुकी को नेति बनाकर दानव और देव समुद्र को मथने लगे। मंथन आरंभ होने के कुछ समय बाद ही हर ओर अंधकार छा गया। भीषण ताप से सब झुलसने लगा।
हे ईश्वर, ये कैसी विपदा है?
ये हलाहल विष था जिसकी भयंकर गंध और ज्वाला से सब नष्ट होने लगा। और तब जीवों की करुण पुकार सुन पशुपति महादेव प्रकट हुए।
यदि इस विष को नियंत्रित नहीं किया गया तो प्रलय सुनिश्चित है, परंतु मैं इसकी एक भी बूंद को इस सृष्टि को छूने नहीं दूंगा।
महादेव ने विष को अपने कंठ में धारण कर लिया। इस कारण उनका कंठ नीला हो गया और वे नीलकंठ कहलाए। महादेव की कृपा से हलाहल विष की ज्वाला शांत हो गई और तीनों लोकों में संतुलन स्थापित हुआ। मंथन पुनः आरंभ हुआ और एक के बाद एक अमूल्य निधियां प्राप्त होने लगी। अंततः अमृत घट लिए धन्वंतरी प्रकट हुए। अधीन हो इंद्र ने धन्वंतरी से कुंभ छीन लिया, परंतु दानव ये कैसे होने देते? देवों और दानवों में अमृत पाने के लिए छीना झपटी शुरू हो गई। इस कलह का अंत करने के लिए श्री हरि को मोहिनी रूप ले अवतरित होना पड़ा और उन्होंने बड़ी चतुराई से सारा अमृत देवताओं को पिला उन्हें अमर कर दिया। समर्थ हो देवों ने स्वर्ग पर धर्म का राज पुनः स्थापित किया। परंतु इस सारे प्रकरण में एक विशेष बात और हुई। छीना झपटी में अमृत की चार चार बूंदें स्वर्गलोक, पाताल लोक और पृथ्वी पर आ गई। पृथ्वी पर ये बूंदें प्रयाग, हरिद्वार, उज्जैन और नासिक में गिरी। अमृत से पवित्र हुई धरा तीर्थ बन गई। यही कारण है कि इन स्थानों पर हर 12 वर्षों में कुंभ मेले का आयोजन होता है। समय की अनंत धारा में ये परंपरा अनादिकाल से चली आ रही है। Maha Kumbh Mela 2025 में आपका स्वागत है। आइए इस अद्वितीय आध्यात्मिक का भाग बने।
ಈ ರೀತಿ ಡಿಜಿಟಲ್ ಒಂದು ಸ್ಕ್ರೀನಿಂಗಲ್ಲಿ ನಮಗೆ Kumbha Mela ದ ಹಿಸ್ಟ್ರಿನ 5 ನಿಮಿಷಗಳ ಕಾಲ ತೋರಿಸ್ತಾರೆ.
ನೋಡಿದ್ರಲ್ಲ ನಿಜವಾಗ್ಲೂ ಎಷ್ಟು ಡಿವೈನ್ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ನಿಜವಾಗ್ಲೂ 50 ರೂಪಾಯಿಗೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಮಾಡೋ ಅಂಥ ಜಾಗ ಅಂತಲೇ ಹೇಳ್ಬೋದು. ಈ ಮುಂದೆಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮಗೆ ಐರಾವತ. ಹಂಗೆ ಈ ಕಡೆ ಎಷ್ಟು ದೊಡ್ಡ ಸ್ಪೇಸಲ್ಲಿ ದೊಡ್ಡ ಸ್ಕ್ರೀನಲ್ಲಿ ನಮಗೆ ತೋರಿಸ್ತಾರೆ, ಒಂಥರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಂಗೆ ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಂಡಿಯಾದು ಒಂದು ಮಿನಿಯೇಚರ್ ಥರ ಗೋಡೆ ಮೇಲ್ಗಡೆ ಏನೋ ಒಂದು ಮಾಡಿದ್ದಾರೆ. ಅದ್ರ ಕೆಳಗಡೆನೂ ತುಂಬ ತುಂಬ ಏನೋ ಮಿನಿಯೇಚರ್ಸ್ ಥರ ಇದೆ. ಅದನ್ನ ಅಲ್ಲಿ ಹತ್ರ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ನಾಸಿಕ್ ದೇವಸ್ಥಾನದ ಒಂದು ಮಾದರಿ ಮಿನಿಯೇಚರ್ನ ಯಾವ ರೀತಿ ಮಾಡಿದ್ದಾರೆ ಅಂತ. ಹಂಗೆ ಮುಂದಕ್ಕೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಹರಿದ್ವಾರದ ಒಂದು ದೇವಸ್ಥಾನ ಏನಿದೆ ಅದ್ರದ್ದು ಒಂದು ಮಾಡೆಲ್ ಎಷ್ಟು ಚೆನ್ನಾಗಿದೆ ನೋಡಿ, ಮಾಡೆಲ್ ಮಿನಿಯೇಚರು. ಹಂಗೆ ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಇದು ನಾವು ರೈಟ್ ನಾವು ಇರೋವಂಥ Prayagraj ನ ಒಂದು ಮಿನಿಯೇಚರು. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಉಜ್ಜಯಿನಿಯ ಒಂದು ದೇವಸ್ಥಾನದ ಮಿನಿಯೇಚರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಗಂಗಾ ಮತ್ತು ಯಮುನಾದ ಒಂದು ಸ್ಟ್ಯಾಚ್ಯೂ ಕೂಡ ಇಟ್ಟಿದ್ದಾರೆ. ಈ ಕಡೆ ನೀವು ನೋಡ್ತಾ ಇರ್ಬೋದು, ಇವಾಗ ಆ ಕಡೆ ಈ ಕಡೆ ಸಮುದ್ರ ಮಂಥನದ ಒಂದು ಥೀಮಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಕೆಳಗಡೆ ಸಮುದ್ರ ಇರುತ್ತೆ, ಅದ್ರ ಮೇಲ್ಗಡೆ ಬೆಟ್ಟ ಗುಡ್ಡಗಳು ಇರೋ ಅಂಥದ್ದು ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಲೈಟಿಂಗಿಗೆ. ನಿಮಗೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ನಂಗಂತೂ ಗೊತ್ತಿಲ್ಲ, ಆದರೆ ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು.
ಸರಸ್ವತಿ ದೇವಿನ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. Saraswati the river of knowledge. So ನೋಡಿ
बढ़ते रहो, बढ़ते रहो, बढ़ते रहो।
ನೋಡಿ. ಸೊ ಈ ಕಡೆ ಒಂಥರ ಫಾಗ್ದು ಏನೋ ಒಂದು ಹಾಕಿದ್ದಾರೆ, ರಿಚುವಲ್ಸ್ ಹಟ್ ಕುಂಭ್. ಸೊ ನೋಡಿ, ವಾವ್. ಸೊ ಇಲ್ಲಿ ಒಂದು ಸ್ವಲ್ಪ ಹಿಸ್ಟ್ರಿ ಥರ ಏನೋ ಇದೆ, ನೀವು ನೋಡ್ಬೋದು. ಇಲ್ಲಿ ಕಲ್ಪವಾಸ, ಸೊ ಅದಾದ್ಮೇಲೆ ಸ್ನಾನ, ಬಾತಿಂಗ್ ರಿಚುವಲ್ಸು ಏನಿರಬೇಕು Kumbha Mela ದಲ್ಲಿ ಅಂತ. ಸೊ ಧ್ಯಾನ, ಮೆಡಿಟೇಷನ್ ಹೆಂಗಿರ್ಬೇಕು ಅಂತ. ಸೊ ಇಲ್ಲಿ ದಾನ, ಚಾರಿಟಿ ಹೆಂಗಿರ್ಬೇಕು ಅಂತ. ಸೊ ಇದು ನೋಡ್ಬೋದು ನೀವು. ವಾವ್, ಕಾಶಿಯ ಒಂದು ಟೆಂಪಲ್ನ ಯಾವ ಲೆವೆಲಲ್ಲಿ ಮಾಡಿದ್ದಾರೆ ನೋಡಿ. ಸೊ ಈ ಕಡೆ 3D ಮಾಡಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ.
ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಹಿಂದೆ. ಸೊ ನಿಜವಾಗ್ಲೂ 50 ರೂಪಾಯಿ ವರ್ತ್ ಅಂತಾನೆ ಹೇಳ್ಬೋದು. ನೋಡಿ ನೀವು ಫುಲ್ಲು Kumbha Mela ದ ಹಿಸ್ಟ್ರಿನ ನಾವು ನೋಡ್ಬೋದು. ಹಂಗೆ ನಾವು ಮುಂದೆ ಬಂದರೆ ನೀವು ನೋಡ್ಬೋದು ಇಲ್ಲಿ ಕುಂಭದ ಗ್ಯಾಲರಿ ಇದೆ. ಸೊ ನೋಡಿ ಕುಂಭ ಗ್ಯಾಲರಿ ಅಂತ. ಸೊ ಯಾವ್ಯಾವ ಟೈಮಲ್ಲಿ ಏನೇನು ನಡೀತು ಅಂತ ಸೊ ಇಲ್ಲಿ ಫೋಟೋ ಹಾಕಿದ್ದಾರೆ. ನೀವು ನೋಡ್ಬೋದು ಯಾವ್ಯಾವ ಟೈಮಲ್ಲಿ ಏನೇನು ಹಾಕಿದ್ದಾರೆ ಅಂತ ಫೋಟೋ ಕೂಡ ಎಲ್ಲ ಹಾಕಿದ್ದಾರೆ.
रात्रि जैसे स्नान पर्वों पर लाखों लोग इस दिव्य मेल की अनुभूति करने,
ಗುರು ನೀವು ನೋಡ್ಬೋದು. ಸೊ ಇಲ್ಲಿ ಒಂಥರ ಸೊ ನಮ್ಮ ಪ್ಲಾನೆಟ್ ಸಿಸ್ಟಮ್ ಏನಿದೆಯೋ ಆ ಥರ ಒಂದು ಇದು ಮಾಡಿದ್ದಾರೆ.
अपनी आत्मा को ब्रह्मांड से जोड़ने के लिए,
ನಿಜವಾಗ್ಲೂ ಸಖತ್ತಾಗಿದೆ ಗುರು ಇದು ಮಾತ್ರ.
अपने अंतर और बाह्य के ब्रह्मांड का अनुभव किया।
ಸೊ digital Kumbha Mela ನಿಜವಾಗ್ಲೂ ಸಖತ್ತಾಗಿದೆ ನೋಡಿ,
सृष्टि आपकी प्रतीक्षा कर रही है। सभी आगंतुकगण ऊपर देखिए और साक्षी बनिए कुंभ पर्व के दिव्य संयोग का।
ನೋಡ್ಬೋದು.
ब्रह्मांड की रचना इस खगोलीय संयोग में झलकती है। देवता तारों के रूप में, असुर ग्रहों के रूप में और मंदार पर्वत स्वयं आकाश गंगा के रूप में।
ತುಂಬ ದೊಡ್ಡದು ಗುರು ಇದು ಮಾತ್ರ.
मौनी अमावस्या और महाशिवरात्रि जैसे स्नान पर्वों पर लाखों लोग इस दिव्य मेल की अनुभूति पाने आते हैं।
ಸೊ ಇಲ್ಲೂ ಅಷ್ಟೇ
अपनी आत्मा को ब्रह्मांड से जोड़ने के लिए यहाँ अपने अंतर और बाह्य के ब्रह्मांड का अनुभव।
ನೋಡ್ಬೋದು ನೀವು. ಸೊ ದೊಡ್ಡದು ಒಂದು ಫೋಟೋ ಗ್ಯಾಲರಿ ಇದೆ. ಸೊ ಈ ಕಡೆ ಪ್ಲಾನೆಟ್ ಸಿಸ್ಟಮ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಇದೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೋಡ್ರಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಇದು ಮಾತ್ರ ಅಂದರೆ.
इन अखाड़ों में कुश्ती, मंत्र, कसीदा,
ಸೊ ಒಳ್ಳೆ ಥೀಮ್ನ ಇಟ್ಕೊಂಡು ಸೊ ಏನು ಆ್ಯಕ್ಚುಲಿ ಆಗಿತ್ತೋ ಅದನ್ನು ಇಟ್ಕೊಂಡು ಮಾಡಿದ್ದಾರೆ.
और
ಸೊ ಈ ಕಡೆ ಬಂದರೆ ಸೊ ಸುಷ್ಮಾ ಸ್ವರಾಜ್ ಅವರು, ಸದ್ಗುರುಜಿ ಅವ್ರದ್ದು, ಅಮಿತಾಬ್ ಬಚ್ಚನ್ ಅವ್ರದ್ದು, ಸೊ ಮಾರ್ಕ್ ಟ್ವೇನ್ ಅನ್ನೋರ್ದು, ಯೋಗಿ ಆದಿತ್ಯನಾಥ್ ಅವ್ರದ್ದು, ಹಾಗೂ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿ ಅವ್ರದ್ದು, ಮಹಾತ್ಮ ಗಾಂಧೀಜಿ ಅವ್ರದ್ದು ಸೊ ಫೋಟೋ ಫ್ರೇಮ್ಗಳು ಇದ್ದಾವೆ. ಸೊ ಹಂಗೆ ಮುಂದಕ್ಕೆ ಬಂದರೆ ಸೊ ಇಲ್ಲಿ ನಾರದ ಮುನಿಯವ್ರದ್ದು ಒಂದು ಡಿಜಿಟಲ್ ಇದಿಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ಈ ರೀತಿ ಇದೆ ಅದು.
ಸೊ ಇಲ್ಲಿ ನೋಡ್ಬೋದು pillars of Kumbh. Okay, pillars related history ಕೂಡ ಇದರಲ್ಲಿದೆ. ನೀಟಾಗಿ ನಮ್ಮ Kumbha Mela ದ ಹಿಸ್ಟ್ರಿನ ಇದರಲ್ಲಿ ವರ್ಣಿಸವ್ರೆ, ನೀವು ನೋಡ್ಬೋದು. ನಮ್ಮ Kumbha Mela ಕ್ಕೆ ತಕ್ಕಂತಹ ಒಂದು ಬುಕ್ಸ್ನ ಸೊ ಇಲ್ಲಿ ಶೋಕೇಸ್ ಮಾಡಿದ್ದಾರೆ. ತುಂಬ ದೊಡ್ಡದಾಗಿರೋ ಅಂಥ ಒಂದು ಬುಕ್ ಇದು. ಸೊ ಇದು ಡಿಜಿಟಲ್ ರೂಪದಲ್ಲಿದೆ. ಸೊ ನೀವು ನೋಡ್ಬೋದು. ಈ ಕಡೆನೂ ಅಷ್ಟೇ, Pilgrims and Power Kumbh the traditionally modern Mela. So ನೋಡಿ, ಆ ರಿಲೇಟೆಡ್ ಬುಕ್ಸ್ ಎಲ್ಲನೂ ಇಲ್ಲಿದ್ದಾವೆ. ಸೊ ಇದು ಅದರ ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಒಂದು ವುಡನ್ನಲ್ಲಿ ಕಟ್ ಮಾಡಿಬಿಟ್ಟು ಒಂದು ಮಿನಿಯೇಚರ್ ಥರ ಮಾಡಿದ್ದಾರೆ. ಸಖತ್ತಾಗಿದೆ ನೋಡೋಕೆ ಮಾತ್ರ. ಸೊ ಈ ಕಡೆ ಒಂದು 3D ಸ್ಕ್ರೀನಲ್ಲಿ ಒಂಥರ ಹಿಸ್ಟ್ರಿನ ಪ್ಲೇ ಮಾಡ್ತಾ ಇದ್ದಾರೆ ಇಂಡಿಯಾದು, ನೋಡ್ಬೋದು ನೀವು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಖತ್ತಾಗಿದೆ ಗುರು. ಇಲ್ಲಿಗೆ ಬಂದರೆ ಸೊ ಇದನ್ನ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ. ಸಖತ್ತಾಗಿದೆ, ನೋಡ್ಬೋದು ನೀವು. ನೋಡಿ ಯಾವ ಲೆವೆಲಲ್ಲಿದೆ ಅಂದರೆ ಸಖತ್, ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಸಖತ್ತಾಗಿ ಇದನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು
भक्ति की धारा, गंगा का किनारा और अनंत आस्था का महाकुंभ। यह 12 वर्षीय संगम न केवल धर्म और संस्कृति का संगम है, बल्कि विविधता का उत्सव भी है।
ಗುರು. ಈ ಕಡೆ ನೀವು ನೋಡ್ಬೋದು, ಸೊ ವಾಲ್ ಆಫ್ Kumbha Mela ಯಾವ ಲೆವೆಲಲ್ಲಿದೆ ಅಂತ ನಿಜವಾಗ್ಲೂ ಸಖತ್ತಾಗಿದೆ. ಸೊ ಒಳಗಡೆ ಎಲ್ಲ ವಿವಿಧ ರೀತಿಯ ಫೋಟೋಸ್ನ ಸೊ ಪ್ಲೇ ಮಾಡ್ತಾರೆ, ನೋಡ್ಬೋದು. ನಿಜವಾಗ್ಲೂ ಸಖತ್ತಾಗಿದೆ. ವಾವ್. ಸೊ ಫೈನಲ್ ಆಗಿ ನಾವು ಇದನ್ನ ನೋಡಿಕೊಂಡು ಈ ಕಡೆಗೆ ಎಕ್ಸಿಟ್ಟು ಆಗಬೇಕು. ಸೊ ಇದ್ದಿದ್ರಲ್ಲಿ ಇದು ಸಖತ್ತು ಚೆನ್ನಾಗಿದೆ ಒಂಥರ. ಇಷ್ಟಿಷ್ಟೇ ಫ್ರೇಮ್ಸಲ್ಲಿ ನೋಡ್ಬೋದು ನೀವು. ಡಿಜಿಟಲ್ ಆಗಿ ಚೇಂಜ್ ಆಗ್ತಾ ಇರುತ್ತೆ ಇಮೇಜು. ಒಳಗಡೆ ಟಿವಿಲಿ ಚೇಂಜ್ ಆಗ್ಬೋದು ಅನ್ಸುತ್ತೆ ನೋಡಿ ಗುರು. ಫೈನಲ್ ಆಗಿ ನಾವು ಡಿಜಿಟಲ್ Kumbha Mela ನ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಹೊರಗಡೆಗೆ ಬಂದಿದ್ದೀವಿ. ಸೊ ನೀವು ನೋಡ್ಬೋದು ಸೊ ಎಷ್ಟು ಸಖತ್ತಾಗಿರುತ್ತೆ ಅಂತ. ಸೊ ನೋಡಿ, digital Kumbh Mela experience centre. So ಇದು ಎಕ್ಸಿಟ್ ಪಾಯಿಂಟು. ಸೊ ಈ ಕಡೆ ದೊಡ್ಡ ಟೆಂಟ್ ಒಳಗಡೆ ನಮಗೆ ತೋರಿಸ್ತಾರೆ. ನಿಜವಾಗ್ಲೂ ಸಖತ್ತಾಗಿತ್ತು ಗುರು, ಸಖತ್ ಎಕ್ಸ್ಪೀರಿಯನ್ಸು ಗುರು. ಈ ವಿಡಿಯೋದಲ್ಲಿ ನಾನು Kumbha Mela ದ ಡಿಜಿಟಲ್ ಎಕ್ಸ್ಪೀರಿಯನ್ಸ್ನ ಇರೋ ಜಾಗನ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all, Jai Shriram.